Deputy chief minister ಯಾರು? ಯೋಚನೆ ಮಾಡಿ.
ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ.
ಮುಖ್ಯಮಂತ್ರಿ
ಗೊತ್ತಿಲ್ಲ, ಜಸ್ಟ್ ಗೆಸ್.
ಇವರು ಸಿದ್ದರಾಮಯ್ಯ, CM ಆ ಆ ಆ.
ಫುಲ್ ವೀಕ್ ಇದೆ ಜನರಲ್ ನಾಲೆಜ್ ಅಲ್ಲಿ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರು?
ಅಂದ್ರೆ ಗೊತ್ತಿಲ್ಲ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರೇ? ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರೇ?
DK Shivakumar.
ಪಕ್ಕನಾ?
ಏನೋ ರಾಜ್ಯದ ಹಿತಕ್ಕೋಸ್ಕರ ನಾಲ್ಕು ಮಾತಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು.
ಓಕೆ.
ನರೇಂದ್ರ ಮೋದಿ ಅವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿದ್ದಾರೆ?
ಡೆಲ್ಲಿನೇ, ಡೆಲ್ಲಿನೇ, ಡೆಲ್ಲಿನೇ.
ಒಡಿಶಾ, ಬಿಹಾರ್.
ಒಡಿಶಾ, ಬಿಹಾರ್.
ಉತ್ತರ ಪ್ರದೇಶ ಅಲ್ಲ, ಅಲ್ಲ, ಉತ್ತರ ಪ್ರದೇಶ ಅನ್ಕೋತೀನಿ.
ಬಿಜೆಪಿ ಅಲ್ಲ, ಬಿಜೆಪಿ ಅಲ್ಲ.
ಅದು ಪಕ್ಷ.
ಪಕ್ಷ. ಕ್ಷೇತ್ರ ಯಾವುದು ಅಂತನಾ? ಕ್ಷೇತ್ರ ಯಾವ ಕ್ಷೇತ್ರ?
ಗುಜರಾತ್.
ಗುಜರಾತ್ ಪಕ್ಕ.
ಪಕ್ಕ.
ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ನಾನು ಅಂಜಲಿ. ಇವತ್ ನಾನೊಂದು ಸಿಂಪಲ್ ಆದ ಒಂದು ಕ್ವಶನ್ ನ ಯುವಕ ಯುವತಿಯರಿಗೆ ಕೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅವರಿಗೆ ನಮ್ಮ ಬೆಂಗಳೂರಿನ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ, ಅವ್ರ ಕಣ್ಮುಂದೆ ದಿನನಿತ್ಯ ನೋಡುವಂತ ಕೆಲವು ವಿಚಾರಗಳ ಬಗ್ಗೆ ಅವರಿಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಬೇಕು ಅಂತ ನಾನು ಇವತ್ತೊಂದು ಸಿಂಪಲ್ ಕ್ವಶನ್ ನ ಕೇಳ್ತಾ ಇದ್ದೀನಿ. ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಈಗಿನ ಉಪಮುಖ್ಯಮಂತ್ರಿ ಯಾರು ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಯುವಕ ಯುವತಿಯರು ಇದಕ್ಕೆ ಏನ್ ಉತ್ತರ ಕೊಡ್ತಾರೆ, ಎಷ್ಟು ಮಟ್ಟಿಗೆ ಇದ್ದವರಿಗೆ ಗೊತ್ತಿದೆ ಈ ಪ್ರಶ್ನೆಗೆ ಉತ್ತರ ಅನ್ನೋದನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನಾನು ಸಿಂಪಲ್ ಅದೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ಬೇಕು. ನಿಮ್ಮ ನಾಲೆಡ್ಜ್ IQ ಎಷ್ಟಿದೆ ಅಂತ ಜಸ್ಟ್ ಚೆಕ್ ಮಾಡೋಣ ಅಂತ. ಏನಪ್ಪಾ ಅಂದ್ರೆ, ಕರ್ನಾಟಕದ ಈಗಿನ ಉಪಮುಖ್ಯಮಂತ್ರಿ ಯಾರು?
ಉಪಮುಖ್ಯಮಂತ್ರಿ
ಗೊತ್ತಿಲ್ಲ, ಜಸ್ಟ್ ಗೆಸ್.
ಉಪಮುಖ್ಯಮಂತ್ರಿ
ಡೆಪ್ಯೂಟಿ ಚೀಫ್ ಮಿನಿಸ್ಟರ್.
ಇವರು ಸಿದ್ದರಾಮಯ್ಯ, CM Siddaramaiah.
ಸೈಲೆಂಟಾ? ಯೋಚನೆ ಮಾಡ್ತಿದ್ದೀರಾ?
ಇವಾಗ ಪ್ರೆಸೆಂಟ್ ಯಾರಿದ್ದಾರೆ ಅಂತ ಯೋಚನೆ ಮಾಡ್ತೀನಿ.
ಹಾ.
DK Shivakumar ಅವರ? ಗೊತ್ತಿಲ್ಲ ಮೇಡಮ್.
ಅಯ್ಯೋ, ಅವ್ರು ಯಾರೋ ಗೊತ್ತಿಲ್ಲ. DK Shivakumar.
ಪಕ್ಕನಾ? 100% ಪಕ್ಕ.
ಫುಲ್ ವೀಕ್ ಇದೆ ಜನರಲ್ ನಾಲೆಜ್ ಅಲ್ಲಿ. ಗೊತ್ತಿಲ್ಲ.
DK Shivakumar, DK Shivakumar.
Okay. Deputy chief minister ಯಾರು? ಟೈಮ್ ತಗೊಳ್ಳಿ, ಯೋಚನೆ ಮಾಡಿ.
ಪ್ರಜ್ವಲ್ ರೇವಣ್ಣ.
ಯೋಚನೆ ಮಾಡಿ.
ಪ್ರಜ್ವಲ್ ರೇವಣ್ಣ.
ಮಂತ್ರಿ ಯಾರು?
ಅಂದ್ರೆ
Deputy chief minister, deputy chief minister ಯಾರು?
ಗೊತ್ತಿಲ್ಲ ಅಕ್ಕ.
DK Shivakumar.
ರೈಟಾ?
ಇರಬೇಕು, ಗೊತ್ತಿಲ್ಲ.
ಇರ್ಬೇಕು, maybe.
Maybe.
Okay.
Deputy chief minister ಯಾರೇ? DK Shivakumar.
ಪಕ್ಕನಾ?
ಹೌದು.
ಪಕ್ಕ? 100%?
100%.
100%?
100%.
100%. Sound ಇಲ್ವಾ?
200%.
ವಾ, ಸೂಪರ್. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರು?
DK Shivakumar ಅವರು.
ಪಕ್ಕನಾ?
ಹಾಂ.
ಗೊತ್ತಿಲ್ಲ, ಸೀರಿಯಸ್ಲಿ ಗೊತ್ತಿಲ್ಲ, ಗೊತ್ತಿಲ್ಲ.
ವಿಧಾನಸೌಧ ನೋಡಿದೀರಾ?
ಇಲ್ಲಿದೆ, ನೋಡಿದೀನಿ.
ನೋಡಿದೀರಾ?
ಅದ್ರ ಬಗ್ಗೆ ಗೊತ್ತಿಲ್ಲ.
ಬಟ್ ಒಂದು ಸಿಂಪಲ್ ಕ್ವಶನ್, ನೀವು ನೋಡಿದ್ರೆ ಸಾಕು, ಅದಕ್ಕೆ ಉತ್ತರ ಗೊತ್ತಾಗುತ್ತೆ. ಕ್ವಶನ್ ಏನಪ್ಪಾ ಅಂದ್ರೆ, ವಿಧಾನಸೌಧದ ಮುಂದೆ ಒಂದು ವಾಕ್ಯವನ್ನ ಬರ್ದಿದ್ದಾರೆ, ಅದೇನು?
ಅದೆಲ್ಲ ದೇವರಣೆ ಅಬ್ಸರ್ವ್ ಮಾಡಿಲ್ಲ ನಾನು.
ಮತ್ತೆ ವಿಧಾನಸೌಧ ದೂರದಿಂದ ಅಷ್ಟೇ ನೋಡಿದ್ದಾ?
ದೂರದಿಂದ ಅಷ್ಟೇ.
ನೋಡಿ ಖುಷಿ ಪಟ್ಟಿದ್ದಷ್ಟೇ.
ಅಷ್ಟೇ.
ಓಕೆ.
ಆ ಥರ ಎಲ್ಲ ಹೋಗ್ಬಿಡು, ಏನ್ ಬರ್ದಿದೆ ಅದೆಲ್ಲ ಬುಕ್ಕಲ್ಲಿರೋದೇ ನೋಡಲ್ಲ. ಅದು ಹೆಂಗ್? ಅದ್ ನೋಡಿಲ್ಲ, ನಾವು ನೋಡಿಲ್ಲ, ನಾವು ನೋಡಿದೀವಿ ನೋಡಿದೀನಿ.
ವಿಧಾನಸೌಧ ನೋಡಿದೀರಾ? ಓಕೆ, ಹಾಗಾದ್ರೆ ಅದ್ರ ಮೇಲಿರುವಂತ ವಾಕ್ಯ ಗೊತ್ತಿಲ್ಲ.
ಆಹಾ.
ಓಕೆ.
ವಿಧಾನಸೌಧ ನೋಡ್ಕೊಂಡು ಹೋಗಿರೋದು, ಅದೆಲ್ಲ ಓದಿಲ್ಲ. ಲೈಕ್ ಮೂವಿಂಗ್ ಅಲ್ಲಿ ನೋಡಿರೋದು, ಡೈರೆಕ್ಟ್ ಆಗಿ ನಿಂತು ನೋಡಿಲ್ಲ.
ಹೌದಾ? ಒಂದ್ಸಲ ಹೋಗಿ ಅಲ್ಲಿ ನಿಂತು ನೋಡಿ ಆಯ್ತಾ? ಪಕ್ಕ.
ಸತ್ಯಮೇವ ಜಯತೆ.
ಹೌದಾ ಅಲ್ವಾ?
ಇರ್ಬೇಕೇನೋ.
ಇರ್ಬೇಕೇನೋ. ಓಕೆ.
ಒಂದ್ಸಲ ದೂರದಿಂದ ನೋಡಿದ್ದೀನಿ ಅಷ್ಟೇ.
ಕಾಯಕವೇ ಕೈಲಾಸನ.
ಪರವಾಗಿಲ್ಲ, ಧೈರ್ಯವಾಗಿ ಹೇಳಿ.
ಕಾಯಕವೇ ಕೈಲಾಸ ಇರ್ಬೋದೇನೋ.
ಕಾಯಕವೇ ಕೈಲಾಸ.
ವಾಕ್ಯ ಎಲ್ಲ ಓದಷ್ಟು.
ಓಕೆ, ನೀವು?
ವಾಕ್ಯ ಎಲ್ಲ ಓದಲ್ಲ ನಾವು.
ವಾಕ್ಯ ಎಲ್ಲ ಓದಲ್ಲ ನೀವು. ಕನ್ನಡ ಓದ್ತಿರಲ್ವಾ?
ನೀವೇ ಹೇಳ್ಬಿಡಿ.
Government of Karnataka Assembly something.
State board.
State board ಯಾವ how it is be not. Sorry, ನಂಗೆ ಐಡಿಯಾ ಇಲ್ಲ. ಗೌರ್ಮೆಂಟ್ ಅಂತ ಸ್ಟಾರ್ಟ್.
ಗೌರ್ಮೆಂಟ್ ಅಷ್ಟು ಅಬ್ಸರ್ವ್ ಮಾಡಿದೀರಾ?
ಗೌರ್ಮೆಂಟ್ ಆಫ್ ಕರ್ನಾಟಕ.
ನೋಡಿಲ್ಲ.
ವಿಧಾನಸೌಧ ನೋಡಿಲ್ವಾ?
ಅದ್ರ ಮುಂದೆ ಸೆಂಟೆನ್ಸ್ ಎಲ್ಲ ನೋಡಿಲ್ಲ.
ವಿಧಾನಸೌಧ ಅಷ್ಟೇ ನೋಡಿರೋದಾ ನೀವು?
ಹೌದು, ಅದೇ.
ಅಷ್ಟೇ.
ಅಷ್ಟೇ.
ಅದೇ ವರ್ಕ್ is worship. ಸರ್ಕಾರ ಕೆಲಸ ದೇವರ ಕೆಲಸ. ಅದೇ ವರ್ಕ್ is worship. ಸರ್ಕಾರ ಕೆಲಸ ದೇವರ ಕೆಲಸ.
ವಾ. ನರೇಂದ್ರ ಮೋದಿ ಅವರು ಈ ಬಾರಿಯ ಲೋಕಸಭಾ ಚುನಾವಣೆಗೆ ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಿದ್ದಾರೆ?
ಗುಜರಾತ್.
ಗುಜರಾತ್ ಪಕ್ಕ. ನರೇಂದ್ರ ಮೋದಿ ಅವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿದ್ದಾರೆ?
ಡೆಲ್ಲಿನೇ, ಡೆಲ್ಲಿನೇ.
ಒಡಿಸ್ಸಾ, ಬಿಹಾರ್.
ಒಡಿಸ್ಸಾ, ಬಿಹಾರ್ ಅನ್ಸುತ್ತೆ.
ಅನ್ಸುತ್ತೆ.
ಓಕೆ.
ಉತ್ತರ ಪ್ರದೇಶ ಅಲ್ಲ, ಅಲ್ಲ.
Uttar Pradesh ಅನ್ಕೋತೀನಿ.
ಉತ್ತರ ಪ್ರದೇಶ ಪಕ್ಕನಾ?
ಪಕ್ಕ.
ಬಿಜೆಪಿ ಅಲ್ವಾ?
ಅದು ಪಕ್ಷ.
ಪಕ್ಷ. ಕ್ಷೇತ್ರ ಯಾವುದು ಅಂತನಾ? ಕ್ಷೇತ್ರ ಯಾವ ಕ್ಷೇತ್ರ
ಗೊತ್ತಿಲ್ಲ.
ಗೊತ್ತಿಲ್ಲ.
ಡೆಲ್ಲಿ ಇರಬೇಕು, ಕರೆಕ್ಟಾ?
Delhi, Maharashtra I think. Delhi.
Delhi, Maharashtra ಯಾವ್ದಾದ್ರು ಒಂದು ಫೈನಲ್ ಮಾಡಿ.
ಡೆಲ್ಲಿ.
ಡೆಲ್ಲಿ.
ಇದು ಗೊತ್ತು, ನಿಮಿಷ. ಅದು ಯಾವುದು ಗೊತ್ತಾಗ್ತಾಯಿಲ್ಲ ಈಗ ಸಡನ್ನಾಗಿ ಗೊತ್ತಾಯ್ತಲ್ಲ ಇದು.
ಎಷ್ಟು?
ಗೊತ್ತಾಯ್ತಲ್ಲ ಬಿಡಿ, ಬಿಡಿ, ದೇವರಾಣೆ ಗೊತ್ತಾಯ್ತಲ್ಲ ಅದು.
ಯಾವುದು? Sports idea.
Contingency ಯಾವುದು ಅಂತ, ಯಾವ ಕ್ಷೇತ್ರ?
Sorry, I don't know. Seriously ಗೊತ್ತಿಲ್ಲ.
ಗೊತ್ತಿಲ್ಲ.
ಗುಜರಾತ್. ನಾವು ನ್ಯೂಸ್ ನೋಡಲ್ಲ, ಸೊ ನಮ್ಗೆ ಏನೋ ಅದ್ರ ಬಗ್ಗೆ ಗೊತ್ತಿಲ್ಲ. ಕ್ಷೇತ್ರ ಗೊತ್ತಿಲ್ಲ.